ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Vedu vlogs Kannada. ಇದು ಮಂಡೇ ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸುಮಾರು ಆರರಿಂದ ಆರೂವರೆ ಆಗಿದೆ. ಎಷ್ಟೇ ಟ್ರೈ ಮಾಡಿದ್ರೂ ಐದು ಗಂಟೆ ಐದೂವರೆಗೆ ಎದ್ದೇಳಬೇಕು ಅಂತ ಆಗ್ತಾನೇ ಇಲ್ಲ. ಆರು ಗಂಟೆ ಆರೂವರೆನೇ ಆಗೋಗಿದೆ. ನೈಟ್ ಅಂದ್ಕೊತೀನಿ ಬೇಗ ಎದ್ದೇಳೋಣ ಅಂತ. ಬೆಳಗ್ಗೆ ಆದಮೇಲೆ ಮ ಆ ಟೈಮ್ಗೆ ಎಚ್ಚರ ಆದ್ರೂ ಇರು ಇನ್ನೊಂದು ಹತ್ತು ನಿಮಿಷ ಇನ್ನೊಂದು ಹತ್ತು ನಿಮಿಷ ಅಂತ ಲೇಟಾಗೇ ಆಗುತ್ತೆ ಎದ್ದೇಳೋದು. ಇದು ನೋಡಿ ನಮ್ಮ ಮನೆ ಸುತ್ತ ಮಾಡಿ ಮೇಲೆ ನಿಂತ್ಕೊಂಡು ಈ ವಿಡಿಯೋ ತೊಗೊಂಡಿದ್ದೀನಿ. ನಮ್ಮ ಮನೆ ಎದುರುಗಡೆನೇ ಸ್ಕೂಲಿದೆ. ಈ ಎದುರುಗಡೆ ಇವಾಗ ಇದೆಯಲ್ಲ ಅದು ಅವ್ರಿಗೆ ಗ್ರೌಂಡ್ ಅದು, ಅದರ ಪಕ್ಕದ್ದೇ ಸ್ಕೂಲು. ಎದುರುಗಡೆ ನಮ್ಮ ಮನೆಗೆ ಪಾರ್ಕಿಂಗ್ ಏನಿಲ್ಲ, ಅದಕ್ಕೆ ನೋಡಿ ಆ ಕಡೆ ಎದುರುಗಡೆನೇ ಕಾರ್ ನಿಲ್ಲಿಸಿದ್ದೀವಿ. ಬಾಗಿಲೆಲ್ಲ ಕಸ ಎಲ್ಲ ಗುಡಿಸಿ ಬಾಗಿಲೆಲ್ಲ ತೊಳೆದು ಇವಾಗ ರಂಗೋಲಿ ಹಾಕಿದ್ದೀನಿ ನೋಡಿ. ಚಿಕ್ಕದಾಗಿ ಒಂದು ರಂಗೋಲಿ ಹಾಕಿದ್ದೀನಿ. ಒಂಬತ್ತು ಗಂಟೆ ಅಷ್ಟರಲ್ಲಿ ಎಲ್ಲ ಕೆಲಸನೂ ಮಾಡ್ಕೊಬೇಕು. ಅಷ್ಟರಲ್ಲಿ ಇವಾಗ ನೋಡಿ ಆರೂವರೆ ಅಂದರೆ ಆರು ಆರು ಮುಕ್ಕಾಲು ಅಷ್ಟರಲ್ಲಿ ಎಲ್ಲ ಕೈ ಇದು ಬಾಗಿಲೆಲ್ಲ ತೊಳೆದು ಗುಡಿಸ್ಕೊಂಡು ರಂಗೋಲಿ ಎಲ್ಲ ಬಿಟ್ಕೊಂಬಿಟ್ಟಿದ್ದೀನಿ. ರಂಗೋಲಿ ಎಲ್ಲ ಬಿಟ್ಟು ಒಳಗಡೆ ಬಂದರೆ ಅಡುಗೆ ಮನೆಗೆ ನೋಡೋಣ ಅಂತ ಎಲ್ಲ ಫುಲ್ಲು ನೆನ್ನೆ ರುಬ್ಬಿಟ್ಟಿದ್ದ ಹಸಿಟ್ಟೆಲ್ಲನೂ ಉಕ್ಕೋಗ್ಬಿಟ್ಟಿತ್ತು. ಕೈಯಲ್ಲಿ ನಾವು ಇದು ಮಾಡಿದ್ರೆ ಅದು ಹುಳಿ ಬರುತ್ತೆ ಅಂತ ಹೇಳ್ತಾರಲ್ಲ, ಜಾಸ್ತಿ ಬೇಗ ಅಂದರೆ ಉಬ್ಬುತ್ತೆ. ಅದಕ್ಕೆ ನಾನು ಕೈಯಲ್ಲಿ ಕಲಸಿಡೋದು. ನೋಡಿ ಅದೆಲ್ಲನೂ ಇವಾಗ ಕ್ಲೀನ್ ಮಾಡಿ ಅದನ್ನೆಲ್ಲ ಎತ್ತಿಟ್ಟು ಅದನ್ನೆಲ್ಲ ತೊಳೆದು ಅಲ್ಲೆಲ್ಲ ಒರೆಸಿ ಇವಾಗ ಹಿಟ್ಟನ್ನ ಇದು ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಉಕ್ಕು ಬಂದಿತ್ತು. ಆದರೆ ನಮ್ಮ ಅವಲಕ್ಕಿ ಹಾಕೋದು ಸ್ವಲ್ಪ ಮರ್ತೋಗ್ಬಿಟ್ಟೆ, ಸ್ವಲ್ಪನೇ ಅನ್ನ ಹಾಕಿದ್ದೆ. ಇವತ್ತು ಇಡ್ಲಿ ಏನು ಅಷ್ಟೊಂದು ಸಾಫ್ಟ್ನೆಸ್ ಏನು ಬಂದಿರಲಿಲ್ಲ. ಅವಲಕ್ಕಿ ಎಲ್ಲ ಹಾಕಿದ್ರೆ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ. ಆ ಹಿಟ್ಟೆಲ್ಲ ಆ ಕಡೆ ಎತ್ತಿಟ್ಬಿಟ್ಟು ಈಗ ನೋಡಿ ಇವಾಗ ಇನ್ನೊಂದು ಕಡೆ ವೆಯ್ಟ್ ಲಾಸ್ ಮಾಡೋಕ್ಕೆ ಅಂತ ಒಂದು ಡ್ರಿಂಕ್ ಮಾಡ್ಕೊತಾ ಇದ್ದೀನಿ. ಟ್ರೈ ಮಾಡೋಣ ಇವತ್ತಿಂದಾದ್ರೂ ಏನಾದರೂ ಒಂದು ಗೋಲ್ ಇಟ್ಕೊಂಡು ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಒಂದು ಕಡೆ ನೋಡಿ ನೀರು ಇಟ್ಬಿಟ್ಟು ಅದು ಬಿಸಿ ಆದಮೇಲೆ ಒಂದು ಸ್ವಲ್ಪ ಚಕ್ಕೆ, ಸ್ವಲ್ಪ ಜೀರಿಗೆ, ಇನ್ನೊಂದು ಸ್ವಲ್ಪ ಶುಂಠಿ ತುರಿದು ಹಾಕ್ತೀನಿ. ಓಮ್ ಕಾಳಿದ್ರೆ ಓಮ್ ಕಾಳು ಹಾಕ್ಕೊಬೋದು. ಓಮ್ ಕಾಳು ಹಾಕ್ಕೊಂಡ್ರೆ ಇನ್ನೂ ಬೇಗನೂ ವೆಯ್ಟ್ ಲಾಸ್ ಆಗುತ್ತೆ. ನನ್ನ ಹತ್ರ ಇದ್ದಿದ್ದಿಷ್ಟೇ, ಇವಾಗ ಇರೋದನ್ನೇ ಹಾಕ್ಕೊಂಡು ಅದನ್ನು ಕುದಿಸ್ಕೊತೀನಿ. ನೋಡಿ ಇವಾಗ ಇದನ್ನು ಶುಂಠಿ ಎಲ್ಲ ತುರಿತಾ ಇದ್ದೀನಿ, ತುರಿದ್ಬಿಟ್ಟು ಹಾಕ್ತಿದ್ದೀನಿ. ಕೈಯೆಲ್ಲ ಸುಡ್ತಾ ಇತ್ತು, ಅದಕ್ಕೇ ಸಣ್ಣ ಉರಿ ಮಾಡಿಕೊಂಡು ಇವಾಗ ತುರಿತಾ ಇದ್ದೀನಿ ನೋಡಿ. ಅದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಬೆಳಗ್ಗೆನೇ ಕುಡಿದ್ರೆ ಸ್ವಲ್ಪ ಅಂದರೆ ವೆಯ್ಟ್ ಲಾಸ್ ಆಗುತ್ತೆ. ಈ ವೆಯ್ಟ್ ಲಾಸ್ಗೆ ಈ ಡ್ರಿಂಕ್ ಅಂತ ಕುಡಿದ್ರೆ ಆಗೋದಿಲ್ಲ, ವ್ಯಾಯಾಮನೂ ಮಾಡಬೇಕು. ವ್ಯಾಯಾಮ ಮಾಡಿದ್ರೆ, ಕುಡಿದ್ಬಿಟ್ಟು ವ್ಯಾಯಾಮ ಮಾಡಿದ್ರೆ, ವಾಕ್ ಮಾಡಿದ್ರೆ ವೆಯ್ಟ್ ಲಾಸ್ ಆಗುತ್ತೆ. ಸ್ವಲ್ಪ ಊಟ ಊಟ ತಿಂಡಿಲೆಲ್ಲನೂ ಕಂಟ್ರೋಲ್ ಇರಬೇಕು. ನೋಡಿ ಇವಾಗೆಲ್ಲ ಕುದೀತು ಚೆನ್ನಾಗಿ. ಅದನ್ನು ಒಂದು ಗ್ಲಾಸ್ಗೆ ಹಾಕ್ಕೊಂಡು ಸೋಸಿಟ್ಕೋತಾ ಇದ್ದೀನಿ. ಸೋಸಿಟ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಮುಂದಿನ ಕೆಲಸ ಸ್ಟಾರ್ಟ್ ಮಾಡ್ತೀನಿ.
ಅಷ್ಟರಲ್ಲಿ ಎದ್ದು ನಮ್ಮ ಮಗಂಗೆ ಹೋಗಿ ಹಾಲು ತೊಗೊಂಬ ಅಂತ ಕಳಿಸ್ದೆ. ಹಾಲು ತೊಗೊಂಬರಕ್ಕೆ ಹೋಗಿದ್ದಾನೆ. ಹಾಲು ತೊಗೊಂಬಂದ್ಮೇಲೆ ನಮ್ಮ ಅಮ್ಮಂಗೆ ಅದನ್ನು ಕಾಫಿ ಮಾಡ್ಕೊಂಡು ಕೊಡಬೇಕು. ಈ ಕಡೆ ನೋಡಿ ಹಾಲು ಕಾಯೋಕೆ ಇಟ್ಟಿದ್ದೀನಿ. ಇನ್ನೊಂದು ಕಡೆ ಇಡ್ಲಿ ಮಾಡಬೇಕು ಅಂತ ಇವತ್ತು ಇಡ್ಲಿ ಪಾತ್ರೆ ಬಿಸಿ ಇಡ್ತಾಯಿದ್ದೀನಿ. ನೀರು ಹಾಕಿ ಒಂದು ಐದು ನಿಮಿಷ ಅಲ್ಲಿ ನೀರು ಹಾಕ್ಬಿಟ್ಟು ಕುದೀತಾ ಇರುತ್ತಲ್ಲಿ. ಈ ಕಡೆ ನಾನು ಇಡ್ಲಿ ಹಿಟ್ಟನ್ನ ಪ್ಲೇಟಿಗೆ ಎಲ್ಲ ಫಿಲ್ ಮಾಡ್ಕೋತೀನಿ. ನೋಡಿ ಹಾಲು ಕುದೀತಾ ಇದೆ. ಅಮ್ಮಂಗೆ ಫಸ್ಟೇ ನಾನು ಕಾಫಿ ಮಾಡಿಕೊಟ್ಬಿಟ್ಟೆ. ಒಂದು ಗ್ಲಾಸಷ್ಟು ಹಾಲು ತೊಗೊಂಡು ಮಾಡಿಬಿಟ್ಟೆ. ಆಮೇಲೆ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಹಾಲು ಕುದೀತಾ ಇದೆ. ಅದು ಹಾಲು ಆಫ್ ಮಾಡಿಬಿಟ್ಟು ಈ ಕಡೆ ಪ್ಲೇಟ್ಸ್ಗೆಲ್ಲನೂ ಇಡ್ಲಿ ಹಿಟ್ಟನ್ನ ಹಾಕ್ಕೋತಾ ಇದ್ದೀನಿ. ಇಡ್ಲಿ ಹಿಟ್ಟು ಹಾಕ್ಬಿಟ್ಟು ಎಲ್ಲ ಆದಮೇಲೆ ಅದನ್ನು ಎತ್ತಿಟ್ಬಿಡ್ತೀನಿ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸ್ಕೊತೀನಿ. ಚಿಕ್ಕ ಇಡ್ಲಿನೇ ಮಾಡೋಣ ಅಂದ್ಕೊಂಡೆ, ಅದನ್ನು ಏನು ಅದನ್ನು ಹಾಕ್ಕೊಂಡು ಕೂತ್ಕೊಳ್ಳೋದು ಅಂದ್ಬಿಟ್ಟು ತಟ್ಟೆ ಇಡ್ಲಿನೇ ಮಾಡ್ತಾಯಿದ್ದೀನಿ. ತಟ್ಟೆ ಇಡ್ಲಿಗೆ ಕಾಂಬಿನೇಷನ್ ಕಡಲೆ ಬೀಜ ಚಟ್ನಿ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಕಡಲೆ ಬೀಜ ಚಟ್ನಿನೂ. ಇವತ್ತು ಸ್ವಲ್ಪ ಅದೇ ಅವಲಕ್ಕಿ ಕಮ್ಮಿ ಆಗಿದ್ದರಿಂದ ಸ್ವಲ್ಪ ಸಾಫ್ಟ್ನೆಸ್ ಕಮ್ಮಿ ಆಗೋಯಿತು, ಬೇಜಾರಾಯಿತು. ನಾವು ಮಾಡೋ ಕೆಲಸ ಕರೆಕ್ಟಾಗಿ ಮಾಡಿದಿದ್ರೆ ಈ ಥರ ಆಗ್ತಿರ್ಲಿಲ್ಲ. ಏನೋ ಬೇಕಾ ಬಿಟ್ಟು ಮಾಡಿದ್ರೆ ನೋಡಿ ಹಿಂಗೆ ಆಗೋದು. ನಾನು ನಿನ್ನೆ ಹಂಗೆ ಮಾಡಿದ್ದೀನಿ, ಅವಲಕ್ಕಿ ಹಾಕೋದು ಮರೆತೆ. ಅನ್ನ ಸ್ವಲ್ಪನೇ ಇತ್ತು, ಸ್ವಲ್ಪನೇ ಹಾಕಿದ್ನಲ್ಲ, ಅದಕ್ಕೆ ಸ್ವಲ್ಪ ಹಾರ್ಡಾಯಿತು. ಟೇಸ್ಟಲ್ಲೆಲ್ಲ ಚೆನ್ನಾಗಿತ್ತು, ಸ್ವಲ್ಪ ಹಾರ್ಡಾಯಿತು. ಇಡ್ಲಿ ಯಾವಾಗ ಸಾಫ್ಟಾಗಿರಬೇಕಲ್ಲ, ಸಾಫ್ಟಾಗಿದ್ರೇ ಚೆನ್ನಾಗಿರೋದು ತಿನ್ನೋದಕ್ಕೆ. ನೋಡಿ ಇವಾಗೆಲ್ಲ ಎತ್ತಿ ಇಟ್ಟಿದ್ದೀನಿ, ಹಾಕಿದ್ದೀನಿ. ಅಲ್ಲಿ ನೀರು ಕುದೀತಾ ಇದೆ, ಹಂಗೆ ಇಟ್ಬಿಟ್ಟು ಒಂದು ಇಪ್ಪತ್ತು ನಿಮಿಷ ಬೇಯಕ್ಕೆ ಇಟ್ಬಿಡ್ತೀನಿ. ನೋಡಿ ಇವಾಗ ಕುದೀತಾ ಇತ್ತು, ಹಬೆ ಹೋಗ್ತಾ ಇದೆ ನೋಡಿ. ಇಡ್ಲಿ ಪ ಇಡ್ಲಿದು ಪ್ಲೇಟೆಲ್ಲ ಇಟ್ಬಿಟ್ಟು ಕ್ಲೋಸ್ ಮಾಡಿಬಿಟ್ಟು ಒಂದು ಇಪ್ಪತ್ತು ನಿಮಿಷ ಬೇಯಿಸ್ತೀನಿ. ಅಷ್ಟರಲ್ಲಿ ಈ ಕಡೆ ಪಾತ್ರೆಗಳಿದ್ವು ಸ್ವಲ್ಪ, ಅಂದರೆ ಏನು ಕಾಫಿ ಕುಡಿದಿದ್ದವು ಅಷ್ಟೇ, ಜಾಸ್ತಿ ಇನ್ನೇನು ಇರಲಿಲ್ಲ. ಅವನ್ನೆಲ್ಲ ತೊಳ್ಕೊಂಡು, ಕಾಯಿ ಇರಲಿಲ್ಲ, ಕಾಯಿ ತೊಗೊಂಡು ಒಡೆದ್ಬಿಟ್ಟು ಅದರಲ್ಲೂ ನೀರು ಕಮ್ಮಿ ಇತ್ತು, ನೀರಿರಲಿಲ್ಲ. ಇದೇ ಕಾಯಿ ಒಡೆದಿದ್ದಿದ್ದು ಅದನ್ನೇ ಕಟ್ ಮಾಡ್ಕೊತಾ ಇದ್ದೀನಿ. ತುರ್ಕೊಳ್ಳೋಷ್ಟು ಟೈಮ್ ಇರಲಿಲ್ಲ, ಅದು ಒಡೆದಾಗ ಫುಲ್ಲು ಚಿಪ್ಪಲ್ಲಿ ಇರಲಿಲ್ಲ, ಚಿಪ್ಪೆಲ್ಲ ಹೊಟ್ಟೋಯ್ತು. ಅದಕ್ಕೇ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಸಣ್ಣ ಸಣ್ಣ ಕಟ್ ಮಾಡಿಬಿಟ್ಟು ಒಂದು ಸಲ ಫಸ್ಟ್ಗೆ ಜಾರ್ಗೆ ಹಾಕ್ಕೊಂಬಿಟ್ಟು ಒಂದು ಒಂದು ಸಲ ರುಬ್ಕೊಂಬಿಟ್ಟು ಆಮೇಲೆ ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ಕರೆಕ್ಟಾಗಿ ಬರುತ್ತೆ. ನೋಡಿ ಇವಾಗ ಇನ್ನೊಂದು ಕಡೆ ಬಾಣಲಿ ಇಟ್ಬಿಟ್ಟು ಕಡಲೆ ಬೀಜ ಹುರ್ಕೊತಾ ಇದ್ದೀನಿ. ಕಡಲೆ ಬೀಜ ಚೆನ್ನಾಗಿ ಹುರ್ಕೊಂಡ್ರೆ ಒಂದು ಸಣ್ಣ ಉರಿ ಮಾಡ್ಕೊಂಡು ಚೆನ್ನಾಗಿ ಹುರ್ಕೊಬೇಕು. ಆವಾಗ ಹಸಿ ಹಸಿ ವಾಸನೆ ಬರೋದಿಲ್ಲ ಕಡಲೆ ಬೀಜದಲ್ಲಿ. ಇಡ್ಲಿ ಕಾಂಬಿನೇಷನ್ನು ಕಡಲೆ ಬೀಜ ಚಟ್ನಿ ಸಕ್ಕತ್ತಾಗಿರುತ್ತೆ. ನೋಡಿ ಇವಾಗೆಲ್ಲ ಫ್ರೈ ಆಯಿತು. ಫ್ರೈ ಆಗಿ ಎತ್ತಿಟ್ಕೊತಾ ಇದ್ದೀನಿ. ಇನ್ನೊಂದು ಕಡೆ ಒಣಮೆಣ್ಸಿನ್ಕಾಯಿ ಅದನ್ನೆಲ್ಲ ಸಿಪ್ಪೆ ಇದನ್ನೆಲ್ಲ ತೊಟ್ಟೆಲ್ಲ ಬಿಡಿಸಿ ಅದನ್ನು ಅಷ್ಟೇ ಫ್ರೈ ಮಾಡ್ಕೊಬೇಕು. ಡ್ರೈ ಫ್ರೈಯೇ ಮಾಡ್ಕೊತಿದ್ದೀನಿ, ಯಾವುದೇ ಆಯಿಲ್ ಏನು ಹಾಕ್ಕೊತಾ ಇಲ್ಲ ನಾನು.
ನೋಡಿ ಈ ಕಡೆ ಹಾಕ್ಕೊಂಡಿದ್ದೀನಿ ಇವಾಗ. ಅದನ್ನು ಅಷ್ಟೇ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಅದನ್ನು ಹುರ್ಕೊಬೇಕು. ಎಣ್ಣೆ ಹಾಕ್ಕೊಂಡು ಹುರ್ಕೊಬೋದು. ನಾನು ಡ್ರೈ ಫ್ರೈಯೇ ಮಾಡ್ಕೊತಾ ಇದ್ದೀನಿ. ನಾನು ಕಡಲೆ ಬೀಜದ್ದೇನು ಸಿಪ್ಪೆ ಏನೂ ತೆಗ್ದಿಲ್ಲ, ಹಾಗೆ ಡೈರೆಕ್ಟಾಗಿ ಹಾಕ್ಕೋತೀನಿ. ಬೇಕಾದ್ರೆ ಸಿಪ್ಪೆ ಅದನ್ನೆಲ್ಲ ಬಿಡಿಸ್ಕೊಂಡು ಬೇಕಾದರೆ ಹಾಕ್ಕೊಬೋದು. ನಾನು ಯಾವುದೂ ಸಿಪ್ಪೆ ತೆಗಿಯೋಕ್ಕೆ ಹೋಗಿಲ್ಲ. ಇವಾಗ ನೋಡಿ ಇದು ಫ್ರೈ ಆಯಿತು. ಈ ಕಡೆ ಒಣಮೆಣ್ಸಿನ್ಕಾಯಿನೂ ಇವತ್ತು ಕೊತ್ತಂಬರಿ ಸೊಪ್ಪು ತರೋಕ್ಕಾಗಲಿಲ್ಲ, ಹೋಗಲಿಲ್ಲ, ತೊಗೊಬರಲಿಲ್ಲ, ಮರ್ತೋಯ್ತು. ನನ್ನ ಮಗನಿಗೆ ಕಳಿಸಿದ್ದೆ, ಅವನೇ ತರ್ತಿದ್ದ, ಹೇಳೋದೇ ಮರ್ತುಬಿಟ್ಟೆ ಅವನಿಗೇನು. ಇರೋದ್ರಲ್ಲೇ ಇವಾಗ ಕೊತ್ತಂಬರಿ ಸೊಪ್ಪು ಏನಿಲ್ಲ, ಹಂಗೆ ಹಾಕ್ತೀನಿ. ನೋಡಿ ಈ ಕಾಯಿ ಹಾಕ್ಕೊಂಡು ಒಂದು ಸ ಒಂದು ಇದನ್ನು ಒಂದು ಸಲ ಫಸ್ಟ್ ರುಬ್ಕೊಂಬಿಡ್ತೀನಿ. ಇಲ್ಲಾಂದರೆ ಇವೆಲ್ಲ ಹಾಕೋಕ್ಕೋದ್ರೆ ಆಮೇಲೆ ಕಾಯಿ ನುಣ್ಣಗಾಗಲ್ಲ, ಅವಾಗ ಒಂಥರ ಚೆನ್ನಾಗಿರಲ್ಲ. ಅದಕ್ಕೆ ಒಂದು ರೌಂಡ್ ಮಿಕ್ಸಿ ಮಾಡ್ಕೊಂಬಿಡ್ತೀನಿ ಕಾಯಿನ. ಆಮೇಲೆ ನೋಡಿ ಕಡಲೆ ಬೀಜ, ಅದು ಫ್ರೈ ಆಗಿರೋ ಕಡಲೆ ಬೀಜ ಮತ್ತು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು, ಬೆಳ್ಳುಳ್ಳಿ, ಈ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಮಿಕ್ಸಿ ಮಾಡಿಕೊಂಡ್ರೆ ಚಟ್ನಿ ರೆಡಿ ಆಗುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕಿತ್ತು, ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಹಾಕಲಿಲ್ಲ. ನೋಡಿ ಈಗ ಒಂದು ರೌಂಡು ಮಿಕ್ಸಿ ಮಾಡ್ಕೊಂಬಿಡ್ತೀನಿ. ಈ ಕಡೆ ಇಡ್ಲಿನೂ ಆಯಿತು, ಈ ಕಡೆ ಚಟ್ನಿನೂ ರೆಡಿ ಮಾಡಿದೆ. ಬೆಳಗ್ಗೆ ಎಷ್ಟು ಬೇಗ ಎದ್ರು ಟೈಮು ಅಂದರೆ ನಾನು ಆರೂವರೆಗೆ ಎದ್ದಿರೋದು, ಬೇಗ ಏನು ಎದ್ದಿಲ್ಲ. ಇಷ್ಟು ಮಾಡೋಷ್ಟೊತ್ತಿಗೆ ಟೈಮ್ ಆಗ ಆಗಲೇ ಎಂಟು ಗಂಟೆ ಆಗೋಗ್ಬಿಟ್ಟಿತ್ತು, ಎಂಟು ಎಂಟು ಕಾಲಾಗೋಗ್ಬಿಟ್ಟಿತ್ತು. ಏನು ಮಾಡೋದು, ಎಷ್ಟೋ ಟೈಮ್ ಆದರೂ ಮಾಡಲೇಬೇಕಲ್ಲ. ಅದನ್ನು ಆ ಕಡೆ ನೋಡಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಗಟ್ಟಿಯಾಗಿ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ ಕಡಲೆ ಬೀಜ ಚಟ್ನಿ. ಒಬ್ಬೊಬ್ಬರು ನೀರು ಥರ ಮಾಡ್ಕೊತಾರೆ, ಒಬ್ಬೊಬ್ರು ಗಟ್ಟಿಯಾಗಿ ಮಾಡ್ಕೊತಾರೆ. ನಾನು ಮೀಡಿಯಮಾಗಿ ಮಾಡ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕಿದ್ನಲ್ಲ, ಖಾರ ಖಾರವಾಗಿ ಚೆನ್ನಾಗಾಗಿತ್ತು ಚಟ್ನಿ. ನೋಡಿ ಇವಾಗ ಅದನ್ನೆಲ್ಲ ಒಂದು ಇದಕ್ಕೆ ಎತ್ತಿಕ್ಕೋತಾ ಇದ್ದೀನಿ ಬೌಲ್ಗೆ. ನಾನೇನು ಒಗ್ಗರಣೆ ಏನು ಹಾಕೋಕೆ ಹೋಗಿರಲಿಲ್ಲ, ಬೇಕಾದ್ರೆ ಒಗ್ಗರಣೆ ಹಾಕ್ಕೋಬೋದು. ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಒಂಚೂರು ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಮಾಡಿಕೊಂಡ್ರೆ ಮಾಡ್ಕೊಬೋದು ಒಗ್ಗರಣೆ. ನಾನೇನು ಮಾಡೋಕ್ಕೆ ಹೋಗಿರಲಿಲ್ಲ. ಇಷ್ಟೇ ನೋಡಿ, ಇಷ್ಟನ್ನೇ ರುಬ್ಬಿ ಎತ್ತಿಟ್ಕೊಂಡೆ. ಈ ಕಡೆ ಇನ್ನೊಂದು ಕಡೆ ಇದು ಜಾರ್ಗಳೆಲ್ಲ ಇದ್ವಲ್ಲ, ಅವನ್ನೆಲ್ಲ ತೊಳೆಯೋಕೆ ಹಾಕಿದ್ದೀನಿ. ಅವನ್ನೆಲ್ಲ ಒಂದು ರೌಂಡ್ ತೊಳ್ಕೊಂಬಿಡ್ತೀನಿ. ಈ ಕಡೆ ಎಲ್ಲ ಶಿಂಕಲ್ಲಿ ಪಾತ್ರೆ ಎಲ್ಲ ಇರಲಿಲ್ಲ ಅಂದರೆ ಆ ಕಡೆ ಕೆಲಸ ಇಲ್ಲಿ ಚಟ್ನಿ ಎತ್ತಿಟ್ಬಿಟ್ಟು ಇಡ್ಲಿ ಬೇಯೋ ಅಷ್ಟರಲ್ಲಿ ಆ ಕಡೆ ಪಾತ್ರೆಗಳಿದ್ವು ಅವೆಲ್ಲ ತೊಳ್ಕೊಂಬಿಟ್ಟು ಇನ್ನು ಮಿಕ್ಕಿದ್ದು ಇವಾಗ ನೋಡಿ ಇಡ್ಲಿ ತೆಗಿತಾ ಇದ್ದೀನಿ. ಚೆನ್ನಾಗಿ ಬಂದಿತ್ತು. ಮಾಮೂಲಿ ಚಿಕ್ಕ ಇಡ್ಲಿ ಆದರೆ ಒಂದು ಹದಿನೈದು ನಿಮಿಷ ಬೇಯಿಸ್ತೀನಿ. ಈ ತಟ್ಟೆ ಇಡ್ಲಿ ಅಲ್ವಾ, ಯಾಕೆ ಬೇಕಂತ ಒಂದು ಇಪ್ಪತ್ತು ನಿಮಿಷ ಬೇಯಿಸ್ತೀನಿ. ಚೆನ್ನಾಗಾಗಿತ್ತು, ಸ್ವಲ್ಪ ಹಾರ್ಡಾಗಿತ್ತು ಅಷ್ಟೇ. ನೋಡಿ ಬಿಸಿ, ಸಿಕ್ಕಾಪಟ್ಟೆ ಬಿಸಿ. ಹಾಗೆ ಬಾಕ್ಸ್ಗೆ ಹಾಕ್ಕೊಟ್ಬಿಡೋಣ ಅಂತ ತೆಗಿಯೋಕೆ ಹೋಗ್ತಾಯಿದ್ದೀನಿ, ಆಗ್ತಾಯಿಲ್ಲ. ಒಂದು ಐದು ನಿಮಿಷ ಆರಕ್ಕೆ ಬಿಟ್ಬಿಟ್ಟು ತೆಗಿತಾಯಿದ್ದೀನಿ. ನೋಡಿ ಎಲ್ಲ ತೆಗ್ದಿಟ್ಬಿಟ್ಟು ಆರಕ್ಕೆ ಇಟ್ಬಿಡ್ತೀನಿ. ಈಗ ಡೈರೆಕ್ಟು ಹಂಗೆ ತೆಗಿಯೋಕ್ಕೂ ಆಗೋದಿಲ್ಲ ಬಿಸಿ ಇದ್ದಾಗ.
ಕವರು ಅದು ಇದು ಹಾಕ್ಕೊಂಡು ಮಾಡಬಾರ್ದು ಅಂತ, ಕ್ಯಾನ್ಸರ್ ಬರುತ್ತೆ ಅಂತ ಬೇರೆ ಹೇಳ್ತಿದ್ದಾರಲ್ಲ, ಅದಕ್ಕೆ ಡೈರೆಕ್ಟಾಗಿ ತೆಗಿಯೋಕ್ಕಾಗೋದಿಲ್ಲ, ಬರೀ ತಟ್ಟೆಗೆ ಹಾಕಿದ್ದೀನಿ. ಇವಾಗ ಇದು ಒಂದು ನಿಮಿಷ ಆರಕ್ಕೆ ಬಿಡ್ತೀನಿ, ಆರಿದ ಮೇಲೆ ತೆಗಿತೀನಿ. ನೋಡಿ ಇವಾಗೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಬಿಡಿಸ್ಕೊಂಡು ನನ್ನ ಮಗನ ಲಂಚ್ ಬಾಕ್ಸು, ಅವನು ಮತ್ತು ನನ್ನ ಲಂಚ್ ಬಾಕ್ಸು ಅದನ್ನು ಹಾಕ್ಕೊಂಬಿಟ್ರೆ ಅದು ಅರ್ಧ ಕೆಲಸ ಮುಗ್ದೋಗುತ್ತೆ. ಆಮೇಲೆ ಆಚೆಗಡೆ ಗುಡಿಸ್ಕೊ ಒರೆಸ್ಕೊಡೋದು ಗುಡಿಸ್ಕೊಡೋದು ಎಲ್ಲ ಇರುತ್ತೆ, ಅದನ್ನು ಆಮೇಲೆ ಮಾಡ್ಕೊಬೋದು. ನಾನು ಫಸ್ಟು ಅಡುಗೆ ಮನೆ ಕೆಲಸ ಏನಿದೆಯೋ ಅದು ಮುಗಿಸ್ಕೊಂಬಿಡ್ತೀನಿ. ಬೆಳಗ್ಗೆ ಬೇಗನೆ ಎದ್ದರೆ ಬೆಳಗ್ಗೆ ಮನೆಯೆಲ್ಲ ಕೆಲಸ ಎಲ್ಲ ಮುಗಿಸಿ ದೇವ್ರ ಪೂಜೆ ಎಲ್ಲ ಮಾಡಿ ಆಮೇಲೆ ತಿಂಡಿ ಮಾಡ್ತಿದ್ದೆ. ಇವಾಗ ಲೇಟಾಗಿ ಎದ್ದಿರೋದ್ರಿಂದ ಫಸ್ಟು ತಿಂಡಿನೇ ಮಾಡ್ಕೊಂಬಿಡ್ತೀನಿ. ತಿಂಡಿ ಮಾಡಿ ಆಮೇಲೆ ಗುಡಿಸ್ಕೊಟ್ಟು ಒರೆಸ್ಕೊಟ್ರೆ ನಮ್ಮ ಮನೆಯವ್ರು ಪೂಜೆ ಮಾಡ್ತಾರೆ. ನೋಡಿ ಅವ್ನ ಲಂಚ್ ಬಾಕ್ಸ್ಗೆ ಹಾಕ್ಕೊಡ್ತಾಯಿದ್ದೀನಿ. ಒಂದೇ ಇಡ್ಲಿನೇ, ಅದನ್ನು ಆ ಚಿಕ್ಕ ಬಾಕ್ಸ್ಗೆ ಹಾಕ್ತಾಯಿಲ್ಲ. ಅವನು ಒಂದು ಇಡ್ಲಿನೂ ತಿನ್ನಲ್ಲ, ಇಷ್ಟಪಡಲ್ಲ ಇಡ್ಲಿ ಜಾಸ್ತಿ ಅವನು. ಫ್ರೈಡ್ ರೈಸು ನೂಡಲ್ಸು ಇಂಥವಾದರೆ ಚೆನ್ನಾಗಿ ತಿಂತಾನೆ. ಅದನ್ನೇ ಮಾಡೋಕ್ಕಾಗೋದಿಲ್ವಲ್ಲ ಯಾವಾಗೂ, ಅದಕ್ಕೆ ಇಡ್ಲಿ ಮಾಡಿದ್ದೀನಿ. ಅದನ್ನು ಹಂಗೇನೆ ಹಾಕ್ಕೊಟ್ಟಿದ್ದೀನಿ. ಇನ್ನೊಂದು ಬಾಕ್ಸಲ್ಲಿ ಚಟ್ನಿ ಹಾಕ್ಕೊಟ್ಬಿಟ್ಟು, ಚಟ್ನಿ ಚೆನ್ನಾಗಾಗಿತ್ತು, ಖಾರವಾಗಿತ್ತು ಇವತ್ತು. ಇಡ್ಲಿ ಸ್ವಲ್ಪ ಆಡಿದ್ರೂ ಚಟ್ನಿ ಚೆನ್ನಾಗಿತ್ತಲ್ಲ, ಕಾಂಬಿನೇಷನ್ ಸರಿ ಹೋಯಿತು, ಚೆನ್ನಾಗಿತ್ತು. ಇವಾಗ ನೋಡಿ ಈ ಕಡೆ ಹಾಕಿದ್ದೀನಿ ಇನ್ನೊಂದು ಬಾಕ್ಸ್ಗೆ. ಇನ್ನೊಂದು ಬಾಕ್ಸ್ಗೆ ಫ್ರೂಟ್ ಹಾಕಬೇಕಿತ್ತು, ಬ ಫ್ರೂಟು ಆಪಲ್ ತೊಗೊಂಬರೋ ಕಟ್ ಮಾಡಿ ಹಾಕ್ತೀನಿ ಅಂದರೆ ಬೇಡ ನನಗೆ ಅಂದ್ಬಿಟ್ಟು ಕೇಕ್ ಇತ್ತು ಫ್ರಿಜ್ಜಲ್ಲಿ, ಅದನ್ನೇ ಹಾಕ್ಕೊಂಡು ಹೋಗ್ತವನೆ, ಅದೇ ಹಾಕ್ಕೊಡ್ತೀನಿ ಬಾಕ್ಸ್ಗೆ. ಅವನದು ಲಂಚ್ ಬಾಕ್ಸು ಮುಗೀತು ನೋಡಿ, ಫಿಲ್ ಆಯಿತು ಅವನದು. ಇನ್ನೊಂದು ಕಡೆ ವಾಟ್ರ್ ಬಾಟ್ಲೆಲ್ಲ ಅವನಿಗೆ ನೀರೆಲ್ಲ ತುಂಬಿಸ್ಬಿಟ್ಟು ನನ್ನ ಬಾಕ್ಸ್ಗೂ ಹಂಗೆ ಹಾಕ್ಕೊಂಬಿಡ್ತೀನಿ. ನಾನೇನು ಬಾಕ್ಸ್ ತೊಗೊಂಡೋಗ್ತಾರಲ್ಲ ಇವಾಗ ತೊಗೊಂಡೋಗೋಣ ಅಂತ. ಬೆಳಗ್ಗೆ ಹೊತ್ತು ಇಲ್ಲಿಂದ ಒಂಚೂರು ಅರ್ಜೆಂಟ್ ಅರ್ಜೆಂಟಲ್ಲಿ ತಿಂದ್ಬಿಟ್ಟು ಹೊರ್ಟೋಗ್ಬಿಡ್ತೀನಿ. ಮಧ್ಯಾಹ್ನ ತಿನ್ನೋದಿಲ್ಲ, ಸಂಜೆ ಮನೆಗೆ ಬಂದರೆ ಒಂಥರ ಏನೋ ಕೋಪ, ಏನೋ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರೋಲ್ಲ, ಎಲ್ಲರ ಮೇಲೂ ಸು ಕೋಪ ಬರೋದು ಆ ಥರ ಆಗ್ತಿರುತ್ತೆ. ಅದಕ್ಕೆ ನನ್ನ ನನ್ನ ಬಾಕ್ಸ್ಗೂ ಹಾಕ್ಕೊಂಡು ಹೋಗ್ತೀನಿ. ನನಗೆ ಹಸಿವಾದರೆ ಅಲ್ಲೇ ಹಂಗೆ ತಿನ್ನೋದು ಅಂತ ಎರಡು ಇಡ್ಲಿ ಹಾಕಿದ್ದೀನಿ. ನೋಡೋಣ ಹೋಗಿ. ಅಲ್ಲೂ ಒಂದೊಂದು ಸಲ ಟೈಮ್ ಇರುತ್ತೆ, ಒಂದೊಂದು ಸಲ ಇರೋಲ್ಲ. ಇವಾಗ ಸದ್ಯಕ್ಕೇನು ಕೆಲಸ ಇಲ್ಲ, ಹಾಕ್ಕೊಂಡಿದ್ದೀನಿ ನೋಡಿ ನನ್ನ ಬಾಕ್ಸ್ಗೆ ಹಾಕ್ಕೊಂಡೆ. ಪ್ರತಿ ಸಲ ಇಷ್ಟು ದಿವಸದಲ್ಲಿ ಆಗಲೇ ನಾನು ಸುಮಾರು ದಿವಸ ಆಗೋಗಿತ್ತು ಲಂಚ್ ಬಾಕ್ಸೇ ತೊಗೊಂಡೋಗ್ತಿರ್ಲಿಲ್ಲ, ತಿಂದ್ಬಿಟ್ಟು ಹೊರ್ಟೋಗ್ತಿದ್ದೆ. ಮಧ್ಯಾಹ್ನ ಹಸ್ವಾಗೋದು, ಸ ಮನೆಗೆ ಬಂದರೆ ಒಂಥರ ಇರಿಟೇಷನು, ಏನೋ ಒಂಥರ ಕೋಪ, ಕೆಲಸ ತಿರ್ಗಾ ಬಂದು ಮಾಡಬೇಕಲ್ಲಪ್ಪ ಅನ್ನೋ ಸಿಟ್ಟಿರ್ತಿತ್ತು. ಅದಕ್ಕೆ ಅದು ಆಗೋದು ಬೇಡ ಅಂದ್ಬಿಟ್ಟು ನಾನು ಲಂಚ್ ಬಾಕ್ಸೇ ತೊಗೊಂಡೋಗ್ತಾಯಿದ್ದೀನಿ. ಅವಾಗ ಊಟ ಕರೆಕ್ಟಾಗಿ ಆ ಟೈಮ್ಗೆ ಊಟ ಮಾಡಿರ್ತೀವಲ್ಲ, ಏನೂ ಅನ್ಸೋದಿಲ್ಲ. ಇವಾಗ ನೋಡಿ ಅದೆಲ್ಲ ಮುಗೀತು. ನನ್ನ ಬಾಕ್ಸ್ಗೆ ನನ್ನ ಮಗನ ಬಾಕ್ಸ್ಗೆ ಹಾಕಿದ ತಕ್ಷಣ ಇನ್ನೊಂದು ಉಳಿದಿತ್ತು, ಅದು ಹಾಗೆ ಸೈಡ್ಗೆ ಎತ್ತಿಟ್ಟಿದ್ದೀನಿ. ಇವಾಗ ಇನ್ನೊಂದು ರೌಂಡ್ ಹಾಕ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ, ನನಗೆ, ತಿರ್ಗಾ ನಮ್ಮ ಅಮ್ಮಂಗೆಲ್ಲ ಬೇಕಲ್ಲ, ಇರೋದೇ ನಾಲ್ಕು ಪ್ಲೇಟ್ ಇದ್ದಿದ್ದು, ಅದಕ್ಕೆ ನನಗೆ ಎರಡು ಆಯಿತು, ನನ್ನ ಮಗನಿಗೊಂದು, ಇನ್ನೊಂದು ಹಂಗೆ ಎತ್ತಿಟ್ಟಿದ್ದೆ.
ಈ ಕಡೆ ನೋಡಿ ನಮ್ಮ ಮನೆಯವರು ಬಟ್ಟೆ ಎಲ್ಲ ಐರನ್ ಮಾಡ್ತಾಯಿದ್ರು. ಹಂಗೆ ನನ್ನೊಂದು ಟಾಪ್ ಇದೆ, ಐರನ್ ಮಾಡಿಕೊಡು ಅಂತ ಹೇಳಿದೆ, ಮಾಡ್ತಾಯಿದ್ದಾರೆ. ಇವ್ರು ಈ ಕಡೆ ಅಲ್ಲಿ ಕೆಲಸ ಮುಗೀತು. ಈ ಕಡೆ ನೋಡಿದ್ರೆ ನೆ ಕಸ ಗುಡಿಸ್ಬೇಕು ಅಂದರೆ ನಮ್ಮ ಮನೆಯವ್ರು ಐರನ್ ಮಾಡ್ತಾ ಕೂತಿದ್ರು. ಟೈಮ್ ಹಿಂಗೇ ವೇಸ್ಟ್, ಅಂದರೆ ಟೈಮ್ ಬೇಗ ಬೇಗ ಆಗೋಗುತ್ತೆ. ಬೆಳಗ್ಗೆ ಎಷ್ಟು ಹೆಂಗೆ ಮಾಡಿದ್ರೂ ಟೈಮ್ ಮಾತ್ರ ಎಷ್ಟು ಬೇಗ ಬೇಗ ಓಡುತ್ತೆ ಹೋಗುತ್ತೆ ಓಡುತ್ತೆ ಅಂದರೆ, ಬೇರೆ ಟೈಮಲ್ಲಿ ನಿನ್ನೆ ಎಲ್ಲ ನಾನು ಟೈಮ್ ಪಾಸ್ ಮಾಡೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ. ಮಲಗಿದ್ರೂ ಟೈಮ್ ಹೋಗ್ತಿರ್ಲಿಲ್ಲ, ಟಿ ವಿ ನೋಡಿದ್ರೂ ಟೈಮ್ ಹೋಗ್ತಿರ್ಲಿಲ್ಲ ನಿನ್ನೆ. ಇವತ್ತು ನೋಡಿ ಬೆಳಗ್ಗೆ ಎದ್ದ ತಕ್ಷಣ ಇಷ್ಟು ಕೆಲಸ ಮಾಡೋಷ್ಟ್ರಲ್ಲಿ ಆಗಲೇ ಎಂಟು ಗಂಟೆ, ಎಂಟೂವರೆ, ಒಂಬತ್ತು ಗಂಟೆ ಹಿಂಗೆ ಆಗೋಗ್ಬಿಡುತ್ತೆ. ಅವರೆಲ್ಲ ಐರನ್ ಮಾಡ್ಕೊಂಡು ಕೊಟ್ಟರು. ಐರನ್ ಮಾಡಿದ್ಮೇಲೆ ನಾನು ಕಸ ಎಲ್ಲ ಗುಡಿಸ್ಕೊಂಬಂದೆ. ಎದ್ದೇಳು ಬೇಗ ಬಿಡು, ಜಾಗ ಬಿಡು, ಟೈಮ್ ಆಯಿತು ಅಂತ ಹೇಳಿದ್ರೆ ಸಿಟ್ಟಲ್ಲಿ ಬೇಗ ಬೇಗ ಮಾಡ್ತಾವ್ರೆ. ಅವ್ರು ಮಾಡಿದ್ಮೇಲೆ ಈ ಕಡೆ ಕಸ ಎಲ್ಲ ಗುಡಿಸ್ಕೊಂಬಂದೆ. ಈ ಕಡೆ ಇನ್ನೊಂದು ಕಡೆ ನೆಲ ಒರೆಸೋಕ್ಕೆ ನೀರು ತುಂಬ್ಕೊತಾ ಇದ್ದೀನಿ. ನೀರು ತುಂಬಿ ಫೆನಾಯ್ಲ್ ಹಾಕ್ಕೊಂಡು ಹಾಗೆ ನೆಲ ಒರೆಸ್ಕೊಂಬಂದ್ಬಿಡ್ತೀನಿ. ಸ್ನಾನ ಮಾಡಿಬಿಟ್ಟು ಆಮೇಲೆ ಬಾಗಿಲಿಗೆ ಕುಂಕುಮ ಇಡೋಣ ಅಂತ. ನಿನ್ನೆ ಫಿಶ್ ಎಲ್ಲ ತಿಂದಿದ್ನಲ್ಲ, ಅದಕ್ಕೇ ನಾನು ಬೆಳಗ್ಗೆನೇ ನಾನು ಬಾಗಿಲು ತೊಳಿಲಿಲ್ಲ. ಬಾಗಿಲು ತೊಳೆದು ಹೊಸ್ಲಿಗೆ ಕುಂಕುಮ ಇಟ್ಟಿರಲಿಲ್ಲ. ಪಾರ್ಕಿಂಗೆಲ್ಲ ಹಂಗೆ ಬಿಟ್ಟಿದ್ದೆ, ಆಚೆ ಮಾತ್ರ ರಂಗೋಲಿ ಹಾಕ್ಕೊಂಡಿದ್ದೆ. ನೋಡಿ ಇವಾಗ ಹಾಕ್ಕೊಂಡು ಫಿನೈಲ್ ಹಾಕ್ಕೊಂಡು ಒರೆಸ್ಕೊಂಬರ್ತಾಯಿದ್ದೀನಿ. ಎಲ್ಲ ಒರೆಸ್ಬಿಟ್ಟು ಸ್ನಾನ ಮುಗಿಸಿ ಆಮೇಲೆ ಬಾಗಿಲಿಗೆಲ್ಲ ಹೊಸ್ಲಿಗೆಲ್ಲ ಕುಂಕುಮ ಇಟ್ಕೊಟ್ಟೆ. ನಮ್ಮ ಮನೆಯವರೆಲ್ಲ ಪೂಜೆ ಮಾಡಿದ್ರು. ಆಮೇಲೆ ರೆಡಿ ಆಗಿಬಿಟ್ಟು ಟಿಫನ್ ಮಾಡಿ ಹೊರಡೋ ಅಷ್ಟರಲ್ಲಿ ಆಗಲೇ ಒಂಬತ್ತು ಗಂಟೆ ಒಂಬತ್ತು ಕಾಲು ಆಗೋಗ್ಬಿಟ್ಟಿತ್ತು. ಎಷ್ಟೇ ಬೇಗ ಮಾಡಿದ್ರೂ ಅರ್ಜೆಂಟ್ ಅರ್ಜೆಂಟಾಗೆ ಓಡೋಗಬೇಕು. ಏನು ಮಾಡ್ತಾಯಿರ್ತೀವಿ, ಒಂದು ತಿಂಡಿ ತಿನ್ನೋಕ್ಕೂ ಟೈಮ್ ಅಷ್ಟು ಸಾಲೋದಿಲ್ಲ, ಟೈಮ್ ಆಗೋಗಿರುತ್ತೆ. ಮೂವರು ಒಟ್ಟಿಗೆ ಹೋಗ್ಬೇಕಲ್ಲ, ಅದಕ್ಕೇ ನೋಡಿ ಪೂಜೆನೂ ಮುಗೀತು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಏನೇ ಇದ್ದರೂ ದಯವಿಟ್ಟು ಹೇಳಿ. ನೋಡಿ ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿಸಿ ತಿಂಡಿ ಮಾಡಿ ನಾನಿವತ್ತು ಅನ್ನ ರಸಮೇ ತಿಂದಿದ್ದೀನಿ. ಏನು ಇಡ್ಲಿ ತಿನ್ನೋಕ್ಕೆ ಹೋಗಿಲ್ಲ, ಇಡ್ಲಿ ಬಾಕ್ಸ್ಗೆ ಹಾಕ್ಕೊಂಡಿದ್ನಲ್ಲ ಅದಕ್ಕೆ. Thank you so much.